ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಮಗಳದ್ದು ಒಂದನೇ ವರ್ಷದ ಬರ್ತಡೇದು ಲಾಗ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ನಾವು ನನ್ನ ಮಗಳ ಬರ್ಡೇ ದಿನ ಮೂರು ಜನ ಸೇಮ್ ಡ್ರೆಸ್ ಹಾಕೋಬೇಕು, ನಾನು, ಅವ್ರ ಪಪ್ಪ, ಅವಳು, ಮೂರು ಜನ ಸೇಮ್ ಡ್ರೆಸ್ ಹಾಕೋಬೇಕು ಅಂತಂದು ಒಂದು ವಾರದ ಹಿಂದೆನೇ ಸೇಮ್ ಡ್ರೆಸ್ ಉಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದ್ವಿ. ಅದು ಸಿಕ್ತಿತ್ತು, ಬಟ್ ರೇಟ್ ಜಾಸ್ತಿ ಅಲ್ಲ, ನಮ್ಗೆ ಅಂದ್ಕೊಂಡಿರೋದು ನಮ್ಗೆ ಇಷ್ಟ ಆಗಿರೋ ಥರ ಸಿಗಲಿಲ್ಲ. ಹಾಗಾಗಿ ನಮ್ಮ ಏರಿಯಾ ಬಿಟ್ಟು ಬೇರೆ ಕಡೆ ಹೋಗಿ ಅವರಿಗೆ, ನನಗೆ ಮತ್ತು ನನ್ನ ಮಗಳಿಗೆ ಸೇಮ್ ಡ್ರೆಸ್ ತೊಗೊಂಡು ಬಂದ್ವಿ ಹೋಗಿ. ಅವಳಿಗೆ ಫ್ರಾಕು ಮತ್ತು ನಮ್ಮ ನನಗೆ ಮತ್ತು ನಮ್ಮ ಹಸ್ಬೆಂಡ್ಗೆ. ನಮ್ಮ ಹಸ್ಬೆಂಡಿಗೆ ಬೇಗ ಸಿಕ್ತು, ನನಗೆ ಸಿಗಲಿಲ್ಲ. ಇಲ್ಲಿ ಹುಡ್ಕಿದ್ವಿ, ಇದೇ ಥರದ್ದು ಇಷ್ಟ ಆಗಿತ್ತು, ಹಂಗಾಗಿ ಹೋಗಿ ಹುಡ್ಕೊಂಡು ತೊಗೊಂಡು ಬಂದ್ವಿ. ಮತ್ತು ಡೆಕೋರೇಷನಿಗೆ ಅಂತಂದು ನಮ್ಮ ಮನೆಯವ್ರಿಗೆ ಹೇಳಿದೆ, ನೀವೇ ಮಾಡಿ ಮಾಡ್ತಾರವರು ಹೇಳಿದೆ. ನಂಗೆ ಟೈಮು ಇರಲಿಲ್ಲ, ಎಲ್ಲರೂ ಬಂದಿದ್ರಲ್ಲ, ಎಲ್ಲರನ್ನೂ ವಿಚಾರಿಸ್ಕೊಂಡು ಎಲ್ಲ ಇದನ್ನು ಮಾಡೋಷ್ಟರಲ್ಲಿ ಆಗಲಿಲ್ಲ. ಹಂಗಾಗಿ ಡೆಕೋರೇಷನಿಗೆ ಅಂತಂದು ಡೆಕೋರೇಷನ್ ಮಾಡ್ತಾರಲ್ಲ ಅವರಿಗೆ ಹೇಳಿದ್ವಿ, ಈವೆಂಟ್ಸ್ ಅವರಿಗೆ, ರಿಚ್ ಈವೆಂಟ್ಸ್ ಅಂತ ಇಲ್ಲೇ ಹೆಬ್ಗೋಡಿಲಿದೆ, ಅವ್ರಿಗೆ ಹೇಳಿದ್ವಿ. ಈ ರೀತಿ ಡೆಕೋರೇಷನ್ ಮಾಡಿದರು. ಮತ್ತು ಕೇಕ್ ಕೂಡ ಆರ್ಡ್ರ್ ಮಾಡ್ಕೊಂಡು ಬಂದಿದ್ವಿ, ಒಂದು ನಾಲ್ಕು ದಿನದ ಮುಂಚೆನೇ ಆರ್ಡ್ರ್ ಮಾಡಿ ಬಂದಿದ್ವಿ. ಈ ರೀತಿ ಕೇಕು ಆರ್ಡ್ರ್ ಮಾಡಿದ್ವಿ. ಹಾಗೆ ಮೂರು ಜನ ಸೇಮ್ ಡ್ರೆಸ್ ಹಾಕ್ಕೊಂಡಿದ್ವಿ. ಇವಾಗೆಲ್ಲ ಇದೇ ಥರ ಸೇಮ್ ಡ್ರೆಸ್ ಹಾಕಿ birthdaycelebration ಎಲ್ಲ ಮಾಡ್ತಿರ್ತಾರಲ್ಲ, ಹಂಗಾಗಿ ನನಗೂ ಹಿಂಗೆ ಮಾಡಿಸ್ ಮಾಡಬೇಕು ನನ್ನ ಮಗಳ ಬರ್ಡೇ ಅಂತಂದು ಆಸೆ ಇಟ್ಟಿದ್ದೆ. ಹಾಗಾಗಿ ಅದೇ ಥರನೇ ಮಾಡಿದ್ವಿ ಡೆಕೋರೇಷನು ಮತ್ತು ಬರ್ಡೇ. ಈ ರೀತಿ ಆಯಿತು ಡೆಕೋರೇಷನ್, ಬ birthdaydecoration ಈ ರೀತಿ ಆಗಿತ್ತು. ಹಾಗೆ ಎಲ್ಲರೂ ಬಂದಿದ್ದರು, ಫ್ರೆಂಡ್ಸಿಗೆ ಹೇಳಿದ್ವಿ, ಹಾಗೆ ರಿಲೇಷನ್ಸ್ ಅವರಿಗೂ ಹೇಳಿದ್ವಿ, ಎಲ್ಲರೂ ಕೂಡ ಬಂದಿದ್ದರು. ಇಲ್ಲೇ ಬೆಂಗಳೂರಲ್ಲೇ ಇದ್ದಾರೆ. ಹಾಗೆ ನಮ್ಮ ಮಮ್ಮಿ, ನಮ್ಮ ಅಪ್ಪ ಅವರೆಲ್ಲರೂ ಊರಿಂದ ಬಂದಿತ್ತು, ನಮ್ಮ ಅಜ್ಜಿಯವರೆಲ್ಲ, ನಮ್ಮ ತಮ್ಮಂದರು ಅಷ್ಟರು ಬಂದಿದ್ದರು ಬರ್ತಡೇಗೆ, ನನ್ನ ಮಗಳ ಬರ್ಡೇಗೆ ಅಂತಂದು ಬಂದಾಗ ಒಂದು ನಮ್ಮ ಅಪ್ಪಾಜಿ ನಾವು ಹಾಕಿ ಒಂದು ಐದು ಗ್ರಾಮಿಂದಿಷ್ಟು ಗೋಲ್ಡು ಚೈನ್ ಮಾಡಿದ್ವಿ, ನನ್ನ ಮಗಳಿಗೆ ಮಾಡಿಸಿದ್ವಿ. ಅದನ್ನು ನಮ್ಮ ಮಮ್ಮಿ ಪಪ್ಪನ ಕೈಯಲ್ಲಿ ಕೊಟ್ವಿ, ಹಾಕಿದರು ಅವರು ಕೂಡ. ಫೋಟೋನೂ ಮಾಡಿಸಿದ್ರು ನನ್ನ ಮಗಳಿಗೆ, ಅದನ್ನೂ ಹಾಕಿದರು. ಮತ್ತು ಎಲ್ಲರೂ ಫ್ರೆಂಡ್ಸ್ ಎಲ್ಲರೂ ಬಂದಿರಲ್ಲ, ಎಲ್ಲರೂ ಬಂದು ಫೋಟೋ ತಕ್ಕೊಂಡು ಕೇಕೆಲ್ಲ ಕಟ್ ಮಾಡಿದ್ವಿ. ಮಾಡಿದಾದಮೇಲೆ ಎಲ್ಲರೂ ಬಂದು ಫೋಟೋ ತಕ್ಕೊಂಡು ಅವ್ರು ತಂದಿರೋ ಗಿಫ್ಟು ಅದನ್ನೆಲ್ಲ ಕೊಟ್ಟರು. ಅವರು ಆಲ್ಮೋಸ್ಟ್ ಎಲ್ಲರೂ ಬರ್ಡೇಗೆ ಚಾಕ್ಲೇಟು ಮತ್ತು ಟೆಡ್ಡಿ ಬಿಯರು, ಈ ರೀತಿ ಫೋಟೋ ಫ್ರೇಮು ಎಲ್ಲ ಗಿಫ್ಟ್ಸು ಬಂದಿದ್ದು. ಅವಳಿಗೆಲ್ಲ ಚೈನ್ ಮತ್ತು ಬೆಳ್ಳಿ ಚೈನು ಮತ್ತು ಒಂದು ಗೋಲ್ಡ್ ರಿಂಗು ಈ ರೀತಿ ಎಲ್ಲ ಬಂದಿತ್ತು. ಆಮೇಲೆ ಎಲ್ಲರಿಗೂ ನಾವು ಎಲ್ಲರೂ ಬರ್ತಡೇಗೆ ಬಂದಿದ್ರಲ್ಲ, ಹಂಗಾಗಿ ಎಲ್ರಿಗೂ ಪಲಾವ್ ಮಾಡಿದ್ದು ಮಾಡ್ತಿದ್ವಿ, ಮನೆಯಲ್ಲೇ ಮಾಡಿಸಿದ್ವಿ. ಇಲ್ಲಿ ನಮ್ಮ ಬಿಲ್ಡಿಂಗಲ್ಲಿ ಅಕ್ಕ ಇದ್ದಾರೆ, ಅವರೇ ಮಾಡಿದರು, ಚೆನ್ನಾಗಿ ಮಾಡ್ತಾರೆ ಅವರು. ಹಂಗಾಗಿ ಅವ್ರನ್ನೇ ಕರೆಸ್ಬಿಟ್ಟು ನಾವು ಎಲ್ಲರೂ ಕೂಡಿಬಿಟ್ಟು ಪಲಾವು ಮಾಡಿದ್ವಿ. ಮತ್ತು ಒಂಥರ ಸ್ವೀಟ್ ತೊಗೊಂಡು ಬಂದಿದ್ದರು ನಮ್ಮಪ್ಪ ಊರಿಂದ. ಎಲ್ಲರಿಗೂ ಪಲಾವು ಮತ್ತು ಒಂಥರ ಸ್ವೀಟು ಕೊಟ್ಟು ಊಟ ಮಾಡಿಸಿ ಸಾಯಂಕಾಲಕ್ಕೆ ಅವರು ಎಲ್ಲರೂ ಹೋದರು. ಹಂಗಾಗಿ ಆಮೇಲೆ ಎಲ್ಲರೂ ಕೂಡಿ ಫೋಟೋ ತಗೊಂಡ್ರು. ಇವೆಲ್ಲ ಗಿಫ್ಟ್ ಬಂದಿದ್ದು ನನ್ನ ಮಗಳಿಗೆ, ಫೋಟೋ ಮೂರು ಫೋಟೋ ಮೂರು ಮೂರು ಫೋಟೋ ಫ್ರೇಮು ಈ ರೀತಿ ಆಗಿತ್ತು ಡೆಕೋರೇಷನ್. ನೋಡಿರಿ ಹೆಂಗಾಗಿತ್ತು ಅಂತ ಹೇಳ್ರಿ. ಆಮೇಲೆ ಎಲ್ಲರೂ ಕೂಡಿ ಊಟ ಮಾಡ್ತಾಯಿದ್ವಿ. ಇದೆಲ್ಲ ಮೆಮೊರಿ ಆಗಿರಲಿ ಅಂತಂದು ನಾನು ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕ್ತಾ ಇರೋದು. ಯಾಕಂದರೆ ಒಂದನೇ ವರ್ಷದ ಬರ್ಡೇ ಅಂದರೆ ನನ್ನ ಮಗಳು ಒಂದು ವರ್ಷದವಳು ಹೆಂಗಾದ್ಲು ಅಂತಲೂ ಗೊತ್ತಾಗಲಿಲ್ಲ, ಅಷ್ಟು ಬೇಗ ಹೋಯಿತು.
ಇದನ್ನ ಲೇಟಾಗಿ ಹಾಕ್ತಾಯಿದ್ದೀನಿ. ಬರ್ಡೇ ಆಗಿರೋದು ಒಂದು ಸ್ವಲ್ಪ ವಿಡಿಯೋ ಮಾಡೆಲ್ಲ ಇಟ್ಟಿದ್ದೆ, ಬಟ್ ಹಾಕೋಕ್ಕೆ ನೆನಪಾಗಿರಲಿಲ್ಲ, ಹಾಗಾಗಿ ಇವಾಗ ಹಾಕ್ತಾ ಇರೋದು. ಈ ರೀತಿ ಎಲ್ಲ ಎಲ್ಲ ಅಣ್ಣಂದರು ಬಂದಿದ್ದರು, ಅಂದರೆ ನಮ್ಮ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲರೂ ಅಣ್ಣಾರು ಇವರೇ ನೋಡಿರಿ ಎಲ್ಲರೂ. ಹಾಗೆ ಎಲ್ಲರೂ ಬಂದು ಅವ್ರ ಫ್ರೆಂಡ್ಸು, ನಮ್ಮ ರಿಲೇಷನ್ಸು, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಕೂಡಿ ನನ್ನ ಮಗಳದ್ದು ಒಂದನೇ ವರ್ಷ ಬರ್ತಡೇ ಮಾಡಿದ್ವಿ. ಹಾಗೆ ಈ ಡೆಕೋರೇಷನಿಗೆ ಅಂತಂದು ನಾವು ಒಂದು ತಿಂಗಳಕ್ಕಿಂತ ಮುಂಚೆನೇ ಈ ರೀತಿ ಮಾಡಬೇಕು ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ವಿ. ಡೆಕೋರೇಷನ್ ಥರನೇ ನಮ್ಮ ಡ್ರೆಸ್ಸಿಂಗ್ ಸೆನ್ಸು ಈ ರೀತಿ ಇರಬೇಕು ಅಂತ ಆಸೆ ಇಟ್ಟಿದ್ವಿ. ಹಾಗೆ ಡೆಕೋರೇಷನ್ ಈ ರೀತಿ ಮಾಡಿದ್ವಿ. ಡೆಕೋರೇಷನಿಗೆ ಅಂತಂದು ನಾವು ಮನೆಯಲ್ಲೇ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಆಗಲಿಲ್ಲ. ಎಲ್ಲನೂ ನೋಡ್ಕೊಳ್ಳೋಷ್ಟರಲ್ಲಿ ಟೈಮ್ ಆಗುತ್ತೆ ಅಂತಂದು ಡೆಕೋರೇಷನ್ ಮಾಡ್ತಾರಲ್ಲ ಅವರಿಗೆ ಹೇಳಿದ್ವಿ. ಈವೆಂಟ್ಸ್ ಇರುತ್ತಲ್ಲ, ಈವೆಂಟ್ಗಳಿಗೆಲ್ಲ ಡೆಕೋರೇಷನ್ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ಹೇಳಿದ್ವಿ. ಈ ರೀತಿ ಡೆಕೋರೇಷನ್ ಮಾಡಿದರು. ಅದಕ್ಕೆ ಖರ್ಚು, ಡ್ರೆಸ್ಸಿನ ಖರ್ಚು ಮತ್ತು ಕೇಕು ಇದೇ ರೀತಿ ಇರಬೇಕಂತ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ವಿ. ಎಲ್ಲ ಟೋಟಲಾಗಿ ಖರ್ಚು ಬಂದು ಇಪ್ಪತ್ತು ಸಾವಿರ ಖರ್ಚಾಯಿತು. ಪೇರೆಂಟ್ಸ್ ಎಲ್ಲ ಈ ರೀತಿ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಬರ್ತಡೇನ ಅಂತ ಆಸೆ ಇಟ್ಕೊಂಡಿರ್ತಾರೆ. ಅವರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಂಗೆ ನನ್ನ ಮಗಳು ಬಡ್ ಬರ್ತಡೇ ಒಂದನೇ ವರ್ಷದ್ದು ಯಾವ ರೀತಿ ಆಗಿತ್ತು ಅಂತ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for watching.